ಪ್ರೀತಿಯ ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಹಿಂದಿನ ವಿಡಿಯೋದಲ್ಲಿ ಇದೇ ಅಧ್ಯಾಯದ ಎರಡು ವಿಡಿಯೋಗಳನ್ನು ಮಾಡಿದ್ದೀನಿ. ಆ ಒಂದು ವಿಡಿಯೋಗಳ ಲಿಂಕ್ ಅನ್ನು ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ ನಲ್ಲಿ ಕೊಡ್ತೀನಿ, ಅದನ್ನು ಕೂಡ ವೀಕ್ಷಿಸಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಪರಸ್ಪರ ಹೇಗೆ ವರ್ತಿಸುತ್ತವೆ? ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಪರಸ್ಪರ ಹೇಗೆ ವರ್ತಿಸುತ್ತವೆ? ಅದಕ್ಕೆ ಏನದ ಅಂತ ನಿಮಗೊಂದು ಚಟುವಟಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಚಟುವಟಿಕೆಯಲ್ಲಿ ಒಂದು ಪ್ರಣಾಳವನ್ನು ತೆಗೆದುಕೊಂಡು ಈ ಒಂದು ಪ್ರಣಾಳದಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನ ಸೇರಿಸಬೇಕು. ನಂತರ ಇದಕ್ಕೆ ಏನದಂತಾರ ಫಿನಾಪ್ತಲಿನ್ ದ್ರಾವಣವನ್ನ ಹಾಕ್ಬೇಕು. ಫಿನಾಪ್ತಲಿನ್ ದ್ರಾವಣವನ್ನ ಹಾಕಿದಾಗ ಅವಾಗ ಇದರ ಬಣ್ಣವನ್ನು ವೀಕ್ಷಿಸಬೇಕು. ಆ ಒಂದು ಬಣ್ಣ ಅಂದ್ರೆ ಯಾವ ಬಣ್ಣಕ್ಕೆ ಬದಲಾಗುತ್ತದೆ ಅಂತ ಈ ದ್ರಾವಣವು ಗುಲಾಬಿ ಬಣ್ಣಕ್ಕೆ ಬದಲಾಗುತ್ತದೆ. ಈ ದ್ರಾವಣ ಅಂದ್ರೆ ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಫಿನಾಪ್ತಲಿನ್ ದ್ರಾವಣ ಯಾವ ಬಣ್ಣಕ್ಕೆ ಬದಲಾಗುತ್ತದೆ ಅಂತಾರ ಗುಲಾಬಿ ಬಣ್ಣಕ್ಕೆ ಬದಲಾಗುತ್ತದೆ. ಅದಕ್ಕೆ ಹನಿ ಹನಿಯಾಗಿ ಏನ್ ಮಾಡ್ಬೇಕಂದ್ರ ಹೈಡ್ರೋಕ್ಲೋರಿಕ್ ಆಮ್ಲವನ್ನ ಸೇರಿಸಬೇಕು. ಸ್ವಲ್ಪ ಸ್ವಲ್ಪ ಏನದ ಅಂತಾರೆ ಇದೇ ಒಂದು ದ್ರಾವಣಕ್ಕೆ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಸೇರಿಸಿದಾಗ ಅವಾಗ ಅದು ಯಾವ ಬಣ್ಣಕ್ಕೆ ಬದಲಾಗುತ್ತದೆ ಅನ್ನೋದನ್ನ ವೀಕ್ಷಿಸಬೇಕು. ಅವಾಗ ಆ ಒಂದು ದ್ರಾವಣವು ನಿಧಾನವಾಗಿ ಗುಲಾಬಿ ಬಣ್ಣ ಏನದಂತ ಕಣ್ಮರೆಯಾಗುತ್ತದೆ. ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಏನದ ಅಂತಾರ ಗುಲಾಬಿ ಬಣ್ಣ ಕಣ್ಮರೆಯಾಗುತ್ತದೆ. ನಂತರ ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಮತ್ತೆ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನ ಸೇರಿಸಬೇಕು. ಮತ್ತೇನ್ ಮಾಡ್ಬೇಕಂದ್ರೆ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನ ಹಾಕ್ಬೇಕು. ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನ ಹಾಕಿದಾಗ ಆ ದ್ರಾವಣದ ಬಣ್ಣ ಯಾವ ಬಣ್ಣಕ್ಕೆ ಬದಲಾಗುತ್ತದೆ ಅನ್ನೋದನ್ನ ವೀಕ್ಷಿಸಬೇಕು. ಅವಾಗ ಏನದ ಅಂತಾರೆ ಮತ್ತೆ ಅದು ಗುಲಾಬಿ ಬಣ್ಣ ಅಂತಾರ ಕಾಣಿಸುತ್ತದೆ. ಮತ್ತೆ ಏನಂತ ಹೈಡ್ರೋಕ್ಲೋರಿಕ್ ಆಮ್ಲವನ್ನ ಸೇರಿಸಬೇಕು. ಅವಾಗ ಅದು ಯಾವ ಬಣ್ಣಕ್ಕೆ ಬದಲಾಗುತ್ತದೆ ಅನ್ನೋದನ್ನ ವೀಕ್ಷಿಸಬೇಕು. ಅದೇ ತರ ಮತ್ತು ಗುಲಾಬಿ ಬಣ್ಣ ಕಣ್ಮರೆಯಾಗುತ್ತದೆ. ಯಾಕೆ ಅಂತ ರೀತಿ ಆಗ್ತದೆ ಅಂತ ಇಲ್ಲಿ ಪ್ರತ್ಯಾಮ್ಲದ ಗುಣವು ಆಮ್ಲ ಏನ್ ಮಾಡ್ತದೆ ಅಂತ ಸೊನ್ನೆಗೊಳಿಸುತ್ತದೆ. ಪ್ರತಿಯೊಂದು ಫಸ್ಟ್ ಪ್ರತ್ಯಾಮ್ಲ ಹಾಕಿದ ಆಮೇಲೆ ಆಮ್ಲ ಹಾಕಿದ, ಅದಕ್ಕ ಪ್ರತ್ಯಾಮ್ಲ ಗುಣವು ಆಮ್ಲ ಸೊನ್ನೆಗೊಳಿಸುತ್ತದೆ ಅಥವಾ ಶಮನಗೊಳಿಸುತ್ತದೆ. ಅದೇ ರೀತಿ ಏನದ ಅಂತಾರೆ ಆಮ್ಲದ ಗುಣವು ಪ್ರತ್ಯಾಮ್ಲ ಏನ್ ಮಾಡ್ತದೆ ಅಂತಾರೆ ಸೊನ್ನೆಗೊಳಿಸುತ್ತದೆ ಅಥವಾ ಶಮನಗೊಳಿಸುತ್ತದೆ. ಆದ್ದರಿಂದ ಈ ಒಂದು ಗುಣವು ಆಮ್ಲ ಸೊನ್ನೆಗೊಳಿಸೋದ್ರಿಂದ ಅಥವಾ ಶಮನಗೊಳಿಸೋದ್ರಿಂದ ಗುಲಾಬಿ ಬಣ್ಣ ಏನದ ಅಂತ ಅದು ಕಾಣಿಸುವುದಿಲ್ಲ. ನಂತರ ಈ ಒಂದು ಆಮ್ಲದ ಗುಣವು ಪ್ರತ್ಯಾಮ್ಲ ಸೊನ್ನೆಗೊಳಿಸುವುದರಿಂದ ಅವಾಗ ಏನದ ಅಂತಾರ ಗುಲಾಬಿ ಬಣ್ಣ ಏನದ ಅಂತಾರ ಕಾಣಿಸುತ್ತದೆ. ಈ ಒಂದು ಕ್ರಿಯೆಯನ್ನ ನಾವೇನ್ ಮಾಡುವುದು ಅಂತಾರೆ ಈ ರೀತಿ ಏನದ ಅಂತಾರ ಬರೀಬಹುದು. ಪ್ಲಸ್ ಆಮ್ಲ ಇವೆರಡು ವರ್ತಿಸಿದಾಗ ಲವಣ ಮತ್ತು ನೀರು ಉಂಟಾಗುತ್ತದೆ. ಪ್ರತ್ಯಾಮ್ಲ ಅಂತ ಸೋಡಿಯಂ ಹೈಡ್ರಾಕ್ಸೈಡ್, ಆಮ್ಲ ಅಂತಾರ ಹೈಡ್ರೋಕ್ಲೋರಿಕ್ ಆಮ್ಲ, ಲವಣ ಅಂತಾರ ಸೋಡಿಯಂ ಕ್ಲೋರೈಡ್ ಮತ್ತು ನೀರು ಅಂತಾರ H2O. ಅದಕ್ಕೆ ಏನಂತಾರ ಪ್ರತ್ಯಾಮ್ಲ ಮತ್ತು ಆಮ್ಲಗಳು ವರ್ತಿಸಿದಾಗ ಲವಣ ಮತ್ತು ನೀರು ಉಂಟಾಗುತ್ತದೆ. ಈ ಕ್ರಿಯೆಯನ್ನು ತಟಸ್ಥೀಕರಣ ಕ್ರಿಯೆ ಎನ್ನುವರು. ಇದಕ್ಕೆ ಕರಿತೀವಿ ಅಂತಾರ ತಟಸ್ಥೀಕರಣ ಕ್ರಿಯೆ ಎನ್ನುವರು. ಅಂದ್ರ ಪ್ರತ್ಯಾಮ್ಲ ಮತ್ತು ಆಮ್ಲಗಳು ವರ್ತಿಸಿದಾಗ ಲವಣ ಮತ್ತು ನೀರನ್ನು ಉಂಟಾಗ್ತದೆ. ಅದಕ್ಕೆ ನಾವು ಏನ್ ಕರಿತೀವಿ ಅಂತಾರ ತಟಸ್ಥೀಕರಣ ಕ್ರಿಯೆ ಎನ್ನುವರು. ನೆಕ್ಸ್ಟ್ ಏನಂತಾರ ಆಮ್ಲಗಳೊಂದಿಗೆ ಲೋಹೀಯ ಆಕ್ಸೈಡ್ಗಳ ವರ್ತನೆ. ನಿಮಗೆ ಏನಂತಾರ ತಟಸ್ಥೀಕರಣ ಕ್ರಿಯೆಗೆ ಸಮೀಕರಣವನ್ನು ಬರಿ ಅಂತ ಹೇಳಿ ಕೇಳ್ಬೋದು, ಸಮೀಕರಣವನ್ನ ಬರಿಬೇಕು. ನೆಕ್ಸ್ಟ್ ಏನಂತಾರ ಆಮ್ಲಗಳೊಂದಿಗೆ ಲೋಹೀಯ ಆಕ್ಸೈಡ್ಗಳ ವರ್ತನೆ. ಇದಕ್ಕೆ ಏನಂತ ಒಂದು ಚಟುವಟಿಕೆಯನ್ನು ಕೊಟ್ಟಿರ್ತಕ್ಕಂಥ ಚಟುವಟಿಕೆ 2.7. 2.7 ಚಟುವಟಿಕೆಯಲ್ಲಿ ಒಂದು ಬೀಕರ್ದಲ್ಲಿ ಏನ್ ಮಾಡ್ಬೇಕಂತಾರ ತಾಮ್ರದ ಆಕ್ಸೈಡ್ ಅನ್ನ ತೆಗೆದುಕೊಳ್ಬೇಕು. ಅಂದ್ರ ಅದು ಲೋಹೀಯ ಆಕ್ಸೈಡ್, ತಾಮ್ರದ ಆಕ್ಸೈಡ್ ಅದು ಲೋಹೀಯ ಆಕ್ಸೈಡ್ ಅನ್ನ ತೆಗೆದುಕೊಂಡು ಅದಕ್ಕೆ ಏನ್ ಮಾಡ್ಬೇಕಂತಾರ HCl hydrochloric ಆಮ್ಲವನ್ನ ಸೇರಿಸಿ ಈ ಒಂದು ತಾಮ್ರದ ಆಕ್ಸೈಡ್ಗೆ ಹೈಡ್ರೋಕ್ಲೋರಿಕ್ ಆಮ್ಲವನ್ನ ಸೇರಿಸಬೇಕು. ಅವಾಗ ಏನಂತಾರ ಈ ದ್ರಾವಣದ ಬಣ್ಣವನ್ನು ವೀಕ್ಷಿಸಬೇಕು. ಈ ದ್ರಾವಣದ ಬಣ್ಣ ನಂತರ ನೀಲಿ ಹಸಿರು ಬಣ್ಣಕ್ಕೆ ಅನ್ನೋದಂತರ ಬದಲಾಗುತ್ತದೆ. ಈ ದ್ರಾವಣವು ನೀಲಿ ಹಸಿರು ಬಣ್ಣಕ್ಕೆ ಬದಲಾಗುತ್ತದೆ. ಇದು ನಂತರ ತಾಮ್ರದ ಆಕ್ಸೈಡ್ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲ ವರ್ತಿಸಿದಾಗ ನೀಲಿ ಹಸಿರು ಬಣ್ಣಕ್ಕೆ ಬದಲಾಗುತ್ತದೆ. ಅದಕ್ಕೆ ಕಾರಣವೇನು ಅಂತ ಹೇಳಿ ಕೇಳ್ಬೋದು. ಅಂದ್ರೆ ಈ ದ್ರಾವಣವು ನೀಲಿ ಹಸಿರು ಬಣ್ಣಕ್ಕೆ ಬದಲಾವಣೆ ಆಗಲು ಕಾರಣವೇನು? ಕಾರಣ ಏನದ ಅಂತಾರ ಈ ಒಂದು ಕ್ರಿಯೆಯಲ್ಲಿ ಉಂಟಾಗಿರುವ ತಾಮ್ರದ ಕ್ಲೋರೈಡ್, ಆ ತಾಮ್ರದ ಕ್ಲೋರೈಡ್ ಅನ್ನ ಆಗಿರೋದ್ರಿಂದ ಈ ಒಂದು ತಾಮ್ರದ ಆಕ್ಸೈಡ್ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲ ವರ್ತಿಸಿದಾಗ ಆ ಒಂದು ನೀಲಿ ಹಸಿರು ಬಣ್ಣಕ್ಕೆ ಬದಲಾಗುತ್ತದೆ. ಕಾರಣ ತಾಮ್ರದ ಕ್ಲೋರೈಡ್. ಆದ್ದರಿಂದ ಈ ಒಂದು ಲೋಹೀಯ ಆಕ್ಸೈಡ್ಗಳು ಆಮ್ಲಗಳ ಜೊತೆಗೆ ವರ್ತಿಸಿದಾಗ ಲವಣ ಮತ್ತು ನೀರು ಉಂಟಾಗುತ್ತದೆ. ಈ ಕ್ರಿಯೆಯು ಪ್ರತ್ಯಾಮ್ಲ ಮತ್ತು ಆಮ್ಲದ ಕ್ರಿಯೆಯಂತೆ ಇರುವುದರಿಂದ ಅದು ಏನ್ ಕರಿತೀವಿ ಅಂತಾರೆ ಪ್ರತ್ಯಾಮ್ಲೀಯ ಆಕ್ಸೈಡ್ಗಳು ಎನ್ನುವರು. ಪ್ರತ್ಯಾಮ್ಲೀಯ ಆಕ್ಸೈಡ್ಗಳು ಎಂದರೇನು ಅಂತ ಒಂದ್ ಮಾರ್ಕಿಗೆ ಕೇಳ್ಬೋದು. ಪ್ರತ್ಯಾಮ್ಲೀಯ ಆಕ್ಸೈಡ್ ಅಂತಾರ ಲೋಹೀಯ ಆಕ್ಸೈಡ್ಗಳು ಆಮ್ಲದ ಜೊತೆಗೆ ವರ್ತಿಸಿದಾಗ ಲವಣ ಮತ್ತು ನೀರು ಉಂಟಾಗುತ್ತದೆ. ಈ ಕ್ರಿಯೆಯು ಪ್ರತ್ಯಾಮ್ಲ ಮತ್ತು ಆಮ್ಲದ ಕ್ರಿಯೆಯಂತೆ ಇರುವುದರಿಂದ ಅದನ್ನು ಪ್ರತ್ಯಾಮ್ಲೀಯ ಆಕ್ಸೈಡ್ಗಳು ಎನ್ನುವರು. ಈ ಪ್ರತ್ಯಾಮ್ಲೀಯ ಆಕ್ಸೈಡ್ನಲ್ಲಿ ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ನೀಲಿ ಬಣ್ಣಕ್ಕೆ ಬದಲಾಗುತ್ತದೆ. ಕಾರಣ ಇದು ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿರುತ್ತದೆ. ಆದ್ದರಿಂದ ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ನೀಲಿ ಬಣ್ಣಕ್ಕೆ ಬದಲಾಗುತ್ತದೆ.
ನೆಕ್ಸ್ಟ್ ಏನಂತಾರ ಅಲೋಹೀಯ ಆಕ್ಸೈಡ್ಗಳೊಂದಿಗೆ ಪ್ರತ್ಯಾಮ್ಲಗಳ ವರ್ತನೆ. ಅಲೋಹೀಯ ಆಕ್ಸೈಡ್ಗಳೊಂದಿಗೆ ಪ್ರತ್ಯಾಮ್ಲಗಳ ವರ್ತನೆ ಇದನ್ನು ಕೂಡ ಏನಂತ ಹಿಂದಿನ ಒಂದು ಚಟುವಟಿಕೆ, ಅದು ಯಾವ್ದಂತ 2.5. ಆ ಒಂದು ಚಟುವಟಿಕೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗ್ತದ. ಅಲ್ಲಿ ಬಿಡುಗಡೆ ಆಗ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ ಅನ್ನು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಂದ್ರೆ ಸುಣ್ಣದ ತಿಳಿ ನೀರಿನ ಮೂಲಕ ಹಾಯಿಸಿದಾಗ, ಸುಣ್ಣದ ತಿಳಿ ನೀರಿನ ಮೂಲಕ ಕಾರ್ಬನ್ ಡೈಆಕ್ಸೈಡ್ ಅನ್ನು ಹಾಯಿಸಿದಾಗ ಲವಣ ಪ್ಲಸ್ ನೀರು ಇದು ಬಿಡುಗಡೆ ಆಗ್ತದ. ಇದು ಕ್ಯಾಲ್ಸಿಯಂ ಕಾರ್ಬೊನೇಟ್ ನ ಬಿಳಿ ಪ್ರಕ್ಷೇಪ ಎನ್ನುವುದಂತರ ಉಂಟಾಗುತ್ತದೆ. ಯಾವಾಗ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಕಾರ್ಬನ್ ಡೈಆಕ್ಸೈಡ್ ಜೊತೆಗೆ ವರ್ತಿಸಿದಾಗ ಕ್ಯಾಲ್ಸಿಯಂ ಕಾರ್ಬೊನೇಟ್ ನ ಬಿಳಿ ಪ್ರಕ್ಷೇಪ ಉಂಟಾಗುತ್ತದೆ ಮತ್ತು ನೀರು ಬಿಡುಗಡೆ ಆಗ್ತದೆ. ಇದನ್ನು ಕೂಡ ಪ್ರತ್ಯಾಮ್ಲವಾದ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಕಾರ್ಬನ್ ಡೈಆಕ್ಸೈಡ್ ಜೊತೆಗೆ ವರ್ತಿಸಿದಾಗ ಲವಣ ಮತ್ತು ನೀರು ಉಂಟಾಗುತ್ತದೆ. ಈ ಕ್ರಿಯೆಯು ಪ್ರತ್ಯಾಮ್ಲ ಮತ್ತು ಆಮ್ಲದ ಕ್ರಿಯೆಯಂತೆ ಇರುವುದರಿಂದ ಅದನ್ನು ನಾವು ಕರಿತೀವಿ ಅಂತಾರೆ ಆಮ್ಲೀಯ ಆಕ್ಸೈಡ್ಗಳು ಎನ್ನುವರು. ಅಂತರ ಪ್ರತ್ಯಾಮ್ಲವಾದ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಕಾರ್ಬನ್ ಡೈಆಕ್ಸೈಡ್ ಜೊತೆಗೆ ವರ್ತಿಸಿದಾಗ ಲವಣ ಮತ್ತು ನೀರು ಉಂಟಾಗುತ್ತದೆ. ಈ ಕ್ರಿಯೆಯು ಪ್ರತ್ಯಾಮ್ಲ ಮತ್ತು ಆಮ್ಲದ ಕ್ರಿಯೆಯಂತೆ ಇರುವುದರಿಂದ ಅದಕ್ಕೆ ನಾವು ಏನ್ ಕರಿತೀವಿ ಅಂತಾರ ಆಮ್ಲೀಯ ಆಕ್ಸೈಡ್ಗಳು ಅಂತ ಅಂತಾರ ಕರಿತೀವಿ. ಇಲ್ಲಿ ಏನದ ಅಂತಾರ ಈ ಒಂದು ಆಮ್ಲೀಯ ಆಕ್ಸೈಡ್ ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ಕೆಂಪು ಬಣ್ಣಕ್ಕೆ ಬದಲಾಗುತ್ತದೆ. ಕಾರಣ ಇದು ಆಮ್ಲೀಯ ಗುಣವನ್ನು ಹೊಂದಿರುತ್ತದೆ. ಆದ್ದರಿಂದ ಆಮ್ಲಗಳು ನೀಲಿ ಲಿಟ್ಮಸ್ ಅನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತವೆ. ಆದ್ದರಿಂದ ಆಮ್ಲೀಯ ಆಕ್ಸೈಡ್ ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ಕೆಂಪು ಬಣ್ಣಕ್ಕೆ ಅನ್ನೋದಂತರ ಬದಲಾಗುತ್ತದೆ. ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ.